ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ಫಾರ್ಮೇಷನ್ ಬರೋ ಹೊಸ ವೀಡಿಯೋಗೆ ನಿಮಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ ಗೆಳೆಯರೆ. ಇವತ್ತು ಕಲಬುರಗಿಯಲ್ಲಿ ಕರೆತಕ್ಕಂಥ ಒಂದು ಜಾಬ್ನ ಹುದ್ದೆಯ ಬಗ್ಗೆ ನಿಮಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡ್ತಾ ಹೋಗ್ತೇನೆ ಗೆಳೆಯರೆ. ಇನ್ನು ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಕೆಳಗಡೆ ಸಬ್ಸ್ಕ್ರೈಬ್ ಬಟನ್, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈಗ ಬರ್ತಕ್ಕಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಟ್ಯಾಪ್ ಮಾಡಿ. ನಾವು ಹಾಕ್ತಕ್ಕಂಥ ಜಾಬ್ ಇನ್ಫಾರ್ಮೇಷನ್ ವೀಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ ಅಂತಲೇ ಹೇಳ್ಬೋದು. ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ, ಜಿಲ್ಲಾ ರೋಗವಾಹಕ ನಿಶ್ಚಿತ ರೋಗಗಳ ನಿಯಂತ್ರಣ ಅಧಿಕಾರಿಗಳ ಕಾರ್ಯಾಲಯ, ಕಲಬುರಗಿ. ಕಲಬುರಗಿಯಲ್ಲಿ ಒಂದು ಜಾಬ್ ಇರುತ್ತೆ ಅಂತಲೇ ಹೇಳ್ಬೋದು. ನೇಮಕಾತಿ ಪ್ರಕಟಣೆ ಯಾವಾಗ ಆಯ್ತಪ್ಪ ಅಂತಂದರೆ 8-1-2026ಕ್ಕೆ ಒಂದು ಪ್ರಕಟಣೆ ಆಗಿರುತ್ತೆ. ಕಲಬುರಗಿ ಜಿಲ್ಲೆಯ ರಾಷ್ಟ್ರೀಯ ಆರೋಗ್ಯ ಅಭಿಯಾನದ VBDCP ಕಾರ್ಯಕ್ರಮದಡಿಯಲ್ಲಿ 25-26ನೇ ಸಾಲಿಗೆ ಒಂದು ವರ್ಷದ ಅವಧಿಗೆ ಗುತ್ತಿಗೆ ಆಧಾರದ ಮೇಲೆ ಕಲಬುರಗಿ ಮತ್ತು ಚಿತ್ತಾಪುರ ತಾಲೂಕು VBD ಮೇಲ್ವಿಚಾರಕರ, ಸರಿನಾ? ಯಾವಪ್ಪ ಅಂದರೆ VBD supervisor ಹುದ್ದೆಯನ್ನು ಮೆರಿಟ್ ಕಮ್ ರೋಸ್ಟರ್ ಆಧಾರದ ಮೇಲೆ ಭರ್ತಿ ಮಾಡಲು ಅರ್ಹ ಅಭ್ಯರ್ಥಿಗಳಿಂದ ಷರತ್ತು ಮತ್ತು ನಿಬಂಧನೆಗೆ ಒಳಪಟ್ಟು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಸರಿನಾ ಸ್ನೇಹಿತರೆ? ಮತ್ತು ಇಲ್ಲಿ ನೋಡ್ಕೊಬೋದು ಯಾವ್ಯಾವ ಜಾಬು, ಪೋಸ್ಟ್ ಎಷ್ಟು, qualification, salary per month, age limit, marks, ಸರಿನಾ? ಸೀರಿಯಲ್ ನಂಬರ್ 1 ನೋಡೋದಾದರೆ ಡೆಸಿಗ್ನೇಷನ್ನು ತಾಲೂಕು VBD ಮೇಲ್ವಿಚಾರಕರು, ಕಲಬುರಗಿ ಮತ್ತು ಚಿತ್ತಾಪುರ, ಸರಿನಾ? ನಂಬರ್ ಆಫ್ ಪೋಸ್ಟ್ ನೋಡೋದಾದರೆ 2 ಪೋಸ್ಟ್ಗಳು ಇಲ್ಲಿ ಖಾಲಿ ಇರುತ್ತೆ. ಕ್ವಾಲಿಫಿಕೇಷನ್ ನೋಡೋದಾದರೆ BScಯಲ್ಲಿ ಬಯಾಲಜಿ ಆಗಿರಬೇಕು. ಎರಡನೇದು, in area where your candidate within a desired qualification is not available, a graduate with science subject in class 10th and 12th will be considered. ಮತ್ತು ನೋಡೋದಾದರೆ 10 ಮತ್ತು 12ನೇ ತರಗತಿಯಲ್ಲಿ ನೀವು ಸೈನ್ಸನ್ನು ಕಂಪ್ಲೀಟ್ ಮಾಡಿದರೆ ನೀವು ಇದೊಂದು ಹುದ್ದೆಗೆ ಅರ್ಜಿಯನ್ನು ಹಾಕ್ಬೋದು. ಮತ್ತು experienced candidate will be candidate in health related program, experienced candidate in health related program shall be given preference, ಸರಿನಾ? ಮತ್ತು ನಾಲ್ಕನೇ ನೋಡೋದಾದರೆ the candidate should have a valid two wheeler driving licence. ನೋಡಿ, ಈ ಒಂದು ಹುದ್ದೆ ಪಡಿಬೇಕಂದ್ರೆ ನಿಮಗೆ ಡ್ರೈವಿಂಗ್ ಲೈಸೆನ್ಸ್ ಕಡ್ಡಾಯವಾಗಿ ಇರಲೇಬೇಕಂತೆ, ಸರಿನಾ? ಸ್ಯಾಲ್ರಿ ಪರ್ ಮಂತ್ ನೋಡಿದ್ರೆ 22,000 ಪರ್ ಮಂತ್ ಇರುತ್ತೆ ಮತ್ತು 3,000 ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿದ್ದಾರೆ, ಸರಿನಾ? ಅಲ್ಲಿಗೆ 22 3 25,000 ಪರ್ ಮಂತ್ ಆಯಿತು. ಏಜ್ ಲಿಮಿಟ್ ನೋಡೋದಾದರೆ 18 ವರ್ಷದಿಂದ 40 ವರ್ಷ ಒಂದು ಈ ಹುದ್ದೆಗೆ ಏಜ್ ಲಿಮಿಟ್ ಇರುತ್ತೆ. ರಿಮಾರ್ಕ್ಸ್ ನೋಡೋದು SC ST SC A OT ಒಂದಿರುತ್ತೆ, ಒಂದು ಹುದ್ದೆ SC STಗೆ ಮತ್ತು ಜನರಲ್ಗೆ ವುಮೆನ್ಸಿಗೆ ಒಂದಿರುತ್ತೆ, ಸರಿನಾ? ಮಹಿಳೆಯರು ಇದಕ್ಕೆ ಅರ್ಜಿಯನ್ನು ಹಾಕ್ಬೋದು. SC STಗೆ ಒಂದು, ಜನರಲ್ಲಿಗೆ ಒಂದು.
ಇನ್ನು ಮುಂದೆ ನೋಡೋದಾದರೆ, ಹುದ್ದೆಗೆ ಸಂಬಂಧಪಟ್ಟ ಅವಶ್ಯಕ ಪೂರಕ ಮೂಲ ದಾಖಲಾತಿಗಳು 12-1-2026ರಿಂದ 18-1-2026ರವರೆಗೆ ವಿದ್ಯಾರ್ಥಿ SSLC ಅಂಕಪಟ್ಟಿ, PUC ಅಂಕಪಟ್ಟಿ, ಪದವಿ ಅಂಕಪಟ್ಟಿ, ಗ್ರಾಮೀಣ ಕನ್ನಡ ಮಾಧ್ಯಮ, ಜಾತಿ ಪ್ರಮಾಣ ಪತ್ರ ಮತ್ತು 31ನೇ 371J ಯೋಜನಾ ನಿರಾಶ್ರಿತರು, ಅಂಗವಿಕಲ ಪ್ರಮಾಣ ಪತ್ರ ಮತ್ತು ದ್ವಿಚಕ್ರ ವಾಹನ ಚಾಲನಾ ಪರವಾನಗಿ ಪ್ರಮಾಣ ಪತ್ರ, ಎಲ್ಲ ಮೂಲ ಪ್ರಮಾಣ ಪತ್ರಗಳು ಭಾವಚಿತ್ರದೊಂದಿಗೆ ಆನ್ಲೈನ್ನಲ್ಲಿ, ಈ ಆನ್ಲೈನ್ ಇರುತ್ತಲ್ಲ, ಈ ಒಂದು ವೆಬ್ಸೈಟ್ನಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನಾನು ಈ ಒಂದು ವೆಬ್ಸೈಟ್ನ ನಮ್ಮ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ನೀಡುತ್ತೇನೆ ಸ್ನೇಹಿತರೆ. ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಒಂದು ಅಪ್ಲೋಡ್ ಮಾಡಬೇಕು. ಹಾಗೂ ಕರ್ನಾಟಕ ಸರ್ಕಾರದಿಂದ ಅಂಗೀಕೃತವಾದ ಸಂಸ್ಥೆಯಿಂದ ಪಡೆದ ಕಂಪ್ಯೂಟರ್ ಸಾಕ್ಷರತಾ ಪ್ರಮಾಣ ಪತ್ರ ಕಡ್ಡಾಯವಾಗಿರುತ್ತದೆ. ನೋಡಿ, ಕಂಪ್ಯೂಟರ್ ಕಂಪಲ್ಸರಿ ಆಗಿರಬೇಕು, ಸರಿನಾ? ಅರ್ಜಿ ಸಲ್ಲಿಸಿದ ನಂತರ ಆನ್ಲೈನ್ನಲ್ಲಿ ದಾಖಲಾತಿ ಮಾಡಿರುವ ಸ್ವೀಕೃತಿ ಪತ್ರವನ್ನು ಮೂಲ ದಾಖಲಾತಿ ಪರಿಶೀಲನೆ ಸಲ್ಲಿಸಬೇಕು. ಸ್ವೀಕೃತಿ ಪತ್ರ, ಸರಿನಾ? ನೀವು ಒಂದು ಇದನ್ನು ತೆಗೆದಿಟ್ಕೋಬೇಕು. ಅದಕ್ಕೆ ಇಂಟರ್ವ್ಯೂಗೆ ಹೋಗ್ತಿರಲ್ಲ, ಅವಾಗ ನೀವು ಅರ್ಜಿಯನ್ನು ಸಲ್ಲಿಸ್ತಕ್ಕಂಥ ಒಂದು ದಾಖಲಾತಿಯನ್ನು ತೆಗೆದಿಟ್ಟಬೇಕು. ಹಾಗೆ ಸ್ವೀಕೃತಿ ಪತ್ರವನ್ನು ಮೂಲ ದಾಖಲಾತಿ ಪರಿಶೀಲನೆಗೆ ಸಲ್ಲಿಸಬೇಕು, ಸರಿನಾ? ಮತ್ತು ಸೂಚನೆ, ವಿಶೇಷ ಸೂಚನೆ ನೋಡೋದಾದರೆ, ಆಯ್ಕೆ ಪ್ರಕ್ರಿಯೆಯಲ್ಲಿ ಯಾವುದೇ ಬದಲಾವಣೆ ಆದರೂ ಆಯ್ಕೆ ಸಮಿತಿಯ ತೀರ್ಮಾನವೇ ಅಂತಿಮವಾಗಿರುತ್ತದೆ. ಮುಕ್ತ ವಿದ್ಯಾಲಯದ ಅಭ್ಯರ್ಥಿಗಳಿಗೆ ಅವಕಾಶವಿಲ್ಲ. ಮತ್ತು ನೀವು ಯೂನಿವರ್ಸಿಟಿ ಸ್ಟೂಡೆಂಟ್ ಆದರೆ ಮಾತ್ರ ಇಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಮೇಲ್ಕಂಡ ಹುದ್ದೆಗಳಿಗೆ ಸಂಬಂಧಿಸಿದ ಮಾರ್ಗಸೂಚಿ ಹಾಗೂ ಹೆಚ್ಚಿನ ಮಾಹಿತಿಯನ್ನು NIC website ಆಗಿರ್ತಕ್ಕಂಥ ಕಲಬುರಗಿಯಲ್ಲಿ kalaburagi.inನಲ್ಲಿ ಒಂದೊಂದು ಚೆಕ್ ಮಾಡ್ಕೋಬೋದು. ಮತ್ತು ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಮುಗಿದ ನಂತರ ನೇಮಕಾತಿಗೆ ಸಂಬಂಧಪಟ್ಟ ವಿಷಯವನ್ನು NIC website ಆಗಿರ್ತಕ್ಕಂಥ ಈ kalaburagi.inನಲ್ಲಿ ನೀವು ಕೂಡ ಚೆಕ್ ಮಾಡ್ಕೋಬೋದು, ಸರಿನಾ? ಯಾವುದೇ ರೀತಿ ಒಂದು ಅನುಮಾನ ಇದ್ದರೆ ಒಂದು ವೆಬ್ಸೈಟಿಗೆ ಹೋಗಿ ನೀವು ಚೆಕ್ ಮಾಡಿಕೊಂಡು ತದನಂತರ ಆನ್ಲೈನಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ನೋಡಿ, ಇದು ಕಲಬುರಗಿಯಲ್ಲಿ ಡಿಸ್ಟಿಕ್ನಲ್ಲಿ ಬಿಟ್ಟಿರ್ತಕ್ಕಂಥ ಒಂದು ನೋಟಿಫಿಕೇಷನ್ ಆಗಿರುತ್ತೆ ಸ್ನೇಹಿತರೆ. ಯಾರಾದರೂ ಆಸಕ್ತಿ ಉಳ್ಳವರು ದಯವಿಟ್ಟು ಅರ್ಜಿ ಹಾಕಿ ಜಾಬ್ ಪಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. ಇಷ್ಟು ವೀಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.